ಸಿದ್ದರಾಮಯ್ಯ ಸಿಬ್ಬಂದಿಗಳು ನಾನು ಹೋರಾಟ ಮಾಡಿ ಧಿಕ್ಕಿದ್ವಿ ಗ್ರಾಮ ಮಾಡ್ಲಿಕ್ಕೆ ಇವ್ರು ಅಂತಾರಲ್ಲ ಇವ್ರು ಕೊಟ್ಟಂತ ಐದು ಸಾವಿರದೊಳಗಡೆ ಬಸ್ ಫ್ರೀ ಕೊಟ್ಟು ಎರಡ್ ಸಾವಿರ ರೂಪಾಯಿ ಕೊಟ್ರು ಕರೆಕ್ಟ್ ವಿದ್ಯುತ್ ಕೊಟ್ಟು ಅಂತಂದಾಗ ಮೆಡಿಕಲ್ ಕಾಲೇಜ್ ಅಣುದಕ್ಕೆ ಕೊಡಕ್ಕಾಗಲಿಲ್ಲ ಇವ್ರ ಮೆಡಿಕಲ್ ಕಾಲೇಜ್ ಅಡುದಷ್ಟು ವರ್ಷ ನಮ್ಮ ಮೆಡಿಕಲ್ ಹೋಗ್ಬೇಕು ಅಂತಂದ್ರೆ ಎಷ್ಟು ವರ್ಷ ಕೈ ಓಟ್ ಹಾಕೀನಿ ನನ್ನ ರಕ್ಷಣಾ ವೇದಿಕೆ ಕಾರ್ಯಕರ್ತರಾಗಿ ನನಗೆ ಅಧಿಕಾರ ಐತಿ ನಾನು ಒಳಗಡೆ ಹೋಗಬೇಕು ಹೊಡೆದಿದ್ರೆ ನಾನು ಇಲ್ಲೇ ನೋಡಿದ್ರೆ ನಾನು ಇಲ್ಲೇ ಘೋಷಣೆ ಹೋಗ್ತೀನಿ ನಾನು બતલા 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 આ માતર લે એ હો બોલ એ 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